ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ಗಿಡದ ಬಗ್ಗೆ, ಮಲ್ಲಿಗೆ ಹೂವಿನ ಗಿಡ ಇದು, ಇದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನರ್ಸರಿಯಿಂದ ತಂದಿದ್ದು. ತಂದ ಮೇಲೆ ಒಂದು ಸ್ವಲ್ಪ ದಿನ ಹೂವು ಬಿಟ್ಟಿತ್ತು. ನಂತರ ಅದು ಸುಮ್ಮನೆ ನೋಡಿ ಈ ಥರ ಎಲೆಗಳಿರ್ತಲ್ಲ, ಅದು ಸುಮ್ಮನೆ ಇರುತ್ತೆ, ಅದು ಚಿಗುರೋದೂ ಇಲ್ಲ ಏನೂ ಇಲ್ಲ. ಕೊಂಬೆಗಳು ಬಂದರೂ ಕೂಡ ಒಂದು ಎರಡು ಮೂರು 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 ಹೂವು ಥರ, ಮೂರು ಮೂರು ಹೂವಿನ ಒಂದೊಂದು ಗೊಂಚಲು ಥರ ಒಂದು ಕೆಲವು ಸಲ ಬರುತ್ತೆ, ಮತ್ತು ಸುಮ್ಮನಾಗ್ಬಿಡುತ್ತೆ. ನೋಡಿ ಈ ಥರ ಇದು ಕಟ್ಟಿಗೆ ಇದೆಯಲ್ಲ, ಈ ಥರ ಇದರಲ್ಲಿ ಈ ಥರ ಒಂದು ಎಲೆ ಮತ್ತು ಇನ್ನೊಂದು ಎರಡು ಎಲೆದು ಒಂದು ಟೊಂಗೆ ಅಷ್ಟೇ ಇತ್ತು. ಸೊ ಇದನ್ನು ಕಟ್ ಮಾಡಿ ಬಿಸಾಕ್ಬಿಡ್ಬೇಕು ಅಂತ ಇದ್ದೆ, ಆದರೆ ನೋಡೋಣ ಒಂದು ಸಲ ಟ್ರೈ ಮಾಡೋಣ ಅಂಥೇಳಿ ಇದಕ್ಕೆ ಸ್ವಲ್ಪ ಚೆನ್ನಾಗಿ ನೀರು ಹಾಕಿಬಿಟ್ಟು ನೋಡಿ ಈ ಥರ ಯಾವುದಾದ್ರೂ ಒಂದು ಡಬ್ಬ ಅಥವಾ ಬಕೆಟ್ ತೊಗೊಂಡು ಈ ಥರ ಮುಚ್ಚಬೇಕು, ಅದಕ್ಕೆ ಗಾಳಿ ಆಡದೇ ಇರೋ ಹಾಗೆ. ನೋಡಿ ಈ ಥರ ಗಾಳಿ ಆಡದೇ ಇರೋ ಹಾಗೆ ಮುಚ್ಚಿದ್ದೆ. ಇದು ಒಂದು ವಾರಕ್ಕೇ ಎಷ್ಟು ಚೆನ್ನಾಗಿ ಚಿಗುರು ಬಿಟ್ಟು ನೋಡಿ ಎಲೆಗಳೆಲ್ಲ ಬಂದಿದೆ ಇದರಲ್ಲಿ. ನೋಡಿ ಇದೆಲ್ಲ ಬಂದಿದೆ ಇಲ್ಲಿ. ಸೊ ಇಲ್ಲೂ ಕೂಡ ಬರ್ತಾ ಇದೆ. ಸೊ ಹೀಗೆ ಇದೆಲ್ಲ ಚಿಗುರು ಬಂದು ಮತ್ತೆ ಹೂವು ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಈ ಥರ ಗಿಡಗಳು ತಂದಾಗ ಆ ಥರ ಪೂರ್ತಿ ಒಣಗಿದ್ರೆ ಈ ಥರ ನೋಡಿ ಪೂರ್ತಿ ಕಟ್ಟಿಗೆ ಥರ ಇದ್ರೂ ಕೂಡ ಇದರಲ್ಲಿ ಚಿಗುರು ಬಂದಿದೆ. ನೀವು ನಿಮ್ಮ ಮನೇಲಿ ಏನಾದರೂ ಆಗಿದ್ದರೆ ಟ್ರೈ ಮಾಡಿ ನೋಡಿ ಈ ಥರ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.